ಸ್ನೇಹಿತರೆ, ನಾಳೆ ಡಿಸೆಂಬರ್ 15ನೇ ತಾರೀಕು ಭಾನುವಾರ ಮಾರ್ಗಶಿರ ಪೌರ್ಣಮಿ, ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ದಿನ. ಭಾನುವಾರದ ಜೊತೆ ಕೂಡಿ ಬಂದಿರುವುದಂತೂ ತುಂಬಾನೇ ವಿಶೇಷ. ಹಾಗೆ ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇರೋದ್ರಿಂದ ಪರಮ ಪವಿತ್ರ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ ಸರ್ವ ಪಾಪಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿದರೆ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವುದೇ ಮಹತ್ವವಾದಂಥದ್ದು. ಯಾರು ತಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು, ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕು, ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಬೇಕು ಅಂದರೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರ ಮತ್ತು ಶುಕ್ರವಾರ ಮತ್ತು ಅದೇ ರೀತಿಯಲ್ಲಿ ಪೌರ್ಣಮಿಯ ದಿನಗಳು ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತಪ್ಪದೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಸರ್ವ ಕಷ್ಟಗಳು ನಿವಾರಣೆಯಾಗಿ ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ನಾನು ತಿಳಿಸ್ಕೊಡುವಂತಹ ಒಂದಷ್ಟು ನಿಯಮಾವಳಿಗಳನ್ನು ನೀವು ಮಾಡ್ಕೊಂಡ್ರಿ, ಪರಿಪಾಲನೆ ಮಾಡಿದ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಯಾವುದೇ ರೀತಿಯ ಕಷ್ಟಗಳಿದ್ರು, ಜೀವನದಲ್ಲಿ ಎಂಥದ್ದೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿಭಾಯಿಸುವಂಥ ಶಕ್ತಿ ಬರುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಕೋಟೀಶ್ವರರಾಗುವಂತಹ ಅವಕಾಶ ಕೂಡ ಇರುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ದಿನ ನಾನು ತಿಳಿಸ್ಕೊಡುವಂತಹ ಈ ಒಂದು ನಿಯಮಾವಳಿಗಳನ್ನು ಪರಿಪಾಲನೆ ಮಾಡಿ. ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯ ಹೊಸ್ತಿಲ ಬಳಿ ಈ ಒಂದು ಪದಾರ್ಥಗಳನ್ನು ನೀವು ಧೂಪ ಥರ ಸುಟ್ಟರೆ ಖಂಡಿತ ನಿಮಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಮನೆಯಲ್ಲಿ ಎಂಥದ್ದೇ ಕೆಟ್ಟ ಶಕ್ತಿಗಳಾಗಿರಲಿ, ನರದೃಷ್ಟಿ ಆಗಿರಲಿ ಅಥವಾ ದೃಷ್ಟಿದೋಷಗಳಾಗಿರಲಿ, ಅಕ್ಕಪಕ್ಕದವರ ಒಂದು ಕೆಟ್ಟ ಕಣ್ಣಿನಿಂದ ನಿಮಗೆ ಕಷ್ಟಗಳು ಬರ್ತಾ ಇದ್ರೆ, ಶಾಪಗಳಿಂದ ತೊಂದರೆಗಳಾಗ್ತಾ ಇದ್ರೆ, ಮಾಟ ಮಂತ್ರ ಬಾನಾಮತಿಗಳಿಂದ ಸಮಸ್ಯೆಗಳಾಗ್ತಾ ಇದ್ರೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅಂತಹ ಅದ್ಭುತವಾದಂಥ ಒಂದು ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಸೇರಿಸ್ಬಿಟ್ಟು ಸ್ನಾನ ಮಾಡಿ. ಸಾಧ್ಯವಾದಷ್ಟು ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಸಾರಿಸ್ಬಿಟ್ಟು ರಂಗೋಲಿಯನ್ನು ಇಟ್ಟು ಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಳೋದಕ್ಕೆ ರಂಗೋಲಿ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಅರಿಶಿನ ಕುಂಕುಮ ಲೇಪನ ಮಾಡಿ ರಂಗೋಲಿಯನ್ನು ಇಡಿ. ಯಾಕಂದರೆ ಲಕ್ಷ್ಮಿಯ ಸಂಚಾರವಿರುತ್ತೆ ಮಾರ್ಗಶಿರ ಮಾಸದಲ್ಲಿ. ಅದರಲ್ಲೂ ಮುಖ್ಯವಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರವಿರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಅಂಗಳದಲ್ಲಿ ರಂಗೋಲಿ ಇತ್ತು ಅಂದರೆ ಲಕ್ಷ್ಮೀ ದೇವಿಯ ಆವಾಹನೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಶೀಘ್ರವಾಗಿ ನೀವು ಎದ್ಬಿಟ್ಟು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನ ಮತ್ತು ಸ್ವಲ್ಪ ಕಲ್ಲುಪ್ಪನ್ನು ಹಾಕೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳಿದ್ರು, ದೃಷ್ಟಿದೋಷಗಳಿದ್ರು, ಯಾವುದೇ ರೀತಿಯ ತೊಂದರೆಗಳು, ಕೇಡು ಕೆಡುಕುಗಳಿದ್ರು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಶನಿ ದೋಷ, ರಾಹು ಕೇತು ದೋಷ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಸ್ವಲ್ಪ ಚಿಟಿಕೆ ಅರಿಶಿನ, ಚಿಟಿಕೆ ಕಲ್ಲುಪ್ಪನ್ನು ಹಾಕಿ ಸ್ನಾನವನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡಿರಿ. ಬೆಳಿಗ್ಗೆನೆ ಬೇಗನೆ ಎದ್ದು ನಂತರ ತಾಯಿಗೆ ದೀಪಾರಾಧನೆಯನ್ನು ಮಾಡೋದನ್ನು ಮರಿಬೇಡಿ. ಲಕ್ಷ್ಮೀ ದೇವಿಗೆ ನಿಮಗೆ ಸಾಧ್ಯವಾದಷ್ಟು ಈ ದಿನ ಜೋಡಿ ದೀಪಗಳನ್ನು ಇಟ್ಟು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ. ಲಕ್ಷ್ಮೀ ಫೋಟೋಕ್ಕೆ ಕೆಂಪು ಪುಷ್ಪಗಳಿಂದ ನೀವು ಅಲಂಕರಿಸಿ ತಾಯಿಗೆ ಏನಾದರೂ ಒಂದು ಸಣ್ಣದಾಗಿ ನೀವು ಒಂದು ನೈವೇದ್ಯವನ್ನು ಮಾಡಿ, ಒಂದು ಬೆಲ್ಲದ ತುಂಡನ್ನಾಗಲಿ, ಒಂದು ಹಸಿ ಹಾಲನ್ನಾಗಲಿ, ಏನಾದರೂ ಡ್ರೈ ಫ್ರೂಟ್ಸ್ ಆಗಲಿ, ಇಲ್ಲ ಬಾಳೆಹಣ್ಣನ್ನಾದ್ರು ಇಟ್ಟು ನೀವು ಆ ತಾಯಿಗೆ ಆರಾಧನೆ ಮಾಡಿ ಸ್ನೇಹಿತರೆ. ಹಾಗೆಯೇ ಇವತ್ತು ನೀವು ಪಾಲಿಸಬೇಕಾದಂಥ ನಿಯಮಗಳ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಈ ದಿನ ನೀವು ಯಾವುದೇ ಕಾರಣಕ್ಕೂ ಕುಂಬಳಕಾಯಿನ ತಿನ್ನಬಾರ್ದು. ಕುಂಬಳಕಾಯಿ ತಿನ್ನೋದ್ರಿಂದ ಕಷ್ಟಗಳು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೇನೆ ಸ್ನೇಹಿತರೆ, ನಾನ್ ವೆಜ್ನ ದಯವಿಟ್ಟು ತಿನ್ನಬೇಡಿ. ಭಾನುವಾರ ಇರೋದ್ರಿಂದ ನಾನ್ ವೆಜ್ ತಿನ್ಬೋದು ಅಂತ ಹೇಳ್ಕೊಂಡು ನೀವು ತಿನ್ನಬೇಡಿ. ಈ ದಿನ ನೀವು ನಾನ್ ವೆಜ್ಜನ್ನು ತಿಂದರೆ ಖಂಡಿತವಾಗಿ ಆರೋಗ್ಯ ಸಂಬಂಧಿತವಾದಂತಹ ತೊಂದರೆಗಳನ್ನು ಅನುಭವಿಸ್ತೀರಾ, ದೋಷಗಳನ್ನು ಅನುಭವಿಸ್ತೀರಾ. ಹಾಗಾಗಿ ಈ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಬೇಡಿ. ಹಾಗೇನೆ ಸ್ನೇಹಿತರೆ, ಈ ದಿನ ನೀವು ಮಾಡಬೇಕಾಗಿರೋದು ದಾನ ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರಾದರೂ ಕಷ್ಟದಲ್ಲಿರುವಂಥವ್ರಿಗೆ, ಬಡಬಗ್ರಿಗೆ ಏನಾದರೂ ನಿಮ್ಮ ಕೈಲಾದಂತಹ ದಾನವನ್ನು ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ನಾಯಿಗೆ ಆಹಾರವನ್ನು ಇಟ್ಟರೆ ತುಂಬಾನೇ ಒಳ್ಳೆಯದು. ಯಾಕಂದರೆ ಇವತ್ತು ದತ್ತ ಜಯಂತಿ ಕೂಡ ಇರೋದ್ರಿಂದ ನಾಯಿಗೆ ಗೋಧಿಯಿಂದ ಮಾಡಿದಂತಹದ್ದು ಅಥವಾ ಉದ್ದಿನ ಕಾಳಿಂದ ಮಾಡಿದಂತಹ ಆಹಾರವನ್ನು, ಹಾಗೆ ಅದರ ಜೊತೆಗೆ ನೀವು ಸ್ವಲ್ಪ ಎಳ್ಳನ್ನು ಬೆರೆಸಿರುವಂತಹ ಆಹಾರ ಯಾವುದೇ ಆಗಲಿ ನೀವು ನಾಯಿಗಳಿಗೆ ಇಟ್ರಿ ಅಂತಂದರೆ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಎಂತಹದ್ದೇ ಕೆಟ್ಟ ಶಕ್ತಿಗಳಿದ್ರು ಕೂಡ ನಿಮ್ಮ ದೇಹದಲ್ಲಿ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ಈ ನಾಯಿಗಳಿಗೆ ಆಹಾರ ಕೊಡೋದ್ರಿಂದ ಖಂಡಿತ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ನಾಯಿಗಳು ಒಂದಷ್ಟು ದಾರಿದ್ರ್ಯವನ್ನ, ನೆಗೆಟಿವಿಟಿಯನ್ನ ತೆಗೆದಿಡುವಂತಹ, ತೆಗೆದು ಹಾಕುವಂತಹ ಒಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಕಪ್ಪು ಬಟ್ಟೆಯನ್ನ ದಯವಿಟ್ಟು ಯಾರು ಕೂಡ ಧರಿಸಬೇಡಿ. ಈ ದಿನ ಸಾಧ್ಯವಾದಷ್ಟು ಕೇಸರಿ ಮಿಶ್ರಿತ ಹಳದಿ ಬಣ್ಣ, ಹಾಗೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸ್ಬೋದು. ಕೆಂಪು ಬಣ್ಣ ಅಂದರೆ ತಿಳಿ ಕೆಂಪು ಬಣ್ಣವನ್ನು ನೀವು ಧರಿಸ್ಬೋದು ಸ್ನೇಹಿತರೆ ಈ ದಿನದ ಬಟ್ಟೆಗಳನ್ನು. ಯಾಕಂದರೆ ಭಾನುವಾರ ಬಂದಿರೋದ್ರಿಂದ ಈ ದಿನ ಈ ಥರದ ಉಡುಪನ್ನು ನೀವು ಧರಿಸ್ಬೋದು. ಹಾಗೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೆನೆದ ಕೂದಲನ್ನು ಹಾಗೆ ಬಿಟ್ಕೊಂಡು ಮನೆ ತುಂಬ ನೀರನ್ನು ಸುರಿಸ್ಕೊಂಡು ಓಡಾಡಬೇಡಿ. ಈ ರೀತಿ ಮಾಡೋದ್ರಿಂದ ದಾರಿದ್ರ್ಯ ಬರುತ್ತೆ, ಕೆಟ್ಟ ಶಕ್ತಿಗಳ ಆವಾಹನೆಯಾಗುವಂತಹ ಸಾಧ್ಯತೆ ಇರುತ್ತೆ. ಫ್ರೀ ಏರ್ನ ಬಿಟ್ಕೊಂಡು ಓಡಾಡಬೇಡಿ. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡು ಜಡೆನ ಜುಟ್ಟೋ ಏನಾದರೂ ಒಂದು ಹಾಕೊಳ್ಳಿ. ಹಾಗೇನೆ ಸ್ನೇಹಿತರೆ, ಕೂದಲನ್ನ ಈ ದಿನ ಯಾವುದೇ ಕಾರಣಕ್ಕೂ ಕತ್ತರಿಸ್ಬೇಡಿ. ಯಾಕಂದ್ರೆ ಕೆಲವರು ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ. ಈ ದಿನ ಪಾರ್ಲರ್ಗಳಿಗೆ ಹೋಗಿ ಹೇರ್ ಕಟ್ ಮಾಡಿಸೋವಂಥದ್ದು, ಐಬ್ರೋ ಮಾಡಿಸೋದಂಥದ್ದು, ಪೆಡಿಕ್ಯೂರ್ ಮೆನಿಕ್ಯೂರ್ ಅಂತ ಮಾಡಿಸೋದು, ನೈಲ್ ಹಾರ್ಟ್ ಮಾಡಿಸೋವಂಥದ್ದು, ಈ ಥರದ್ದೆಲ್ಲ ಸಮೇತ ಇರುತ್ತೆ ಸ್ನೇಹಿತರೆ. ಈ ದಿನ ಯಾವುದೇ ಕಾರಣಕ್ಕೂ ಅದನ್ನು ಮಾಡಿಸ್ಬೇಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಸರ್ವ ದಾರಿದ್ರ್ಯ ನಿಮಗೆ ಬಂದು ತಗ್ಲಾಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಈ ರೀತಿ ಮಾಡಿದ್ರಿ ಅಂದರೆ ಆ ದಾರಿದ್ರ್ಯ ಅನ್ನೋದು ಜನ್ಮದಲ್ಲಿ ಬಿಟ್ಟೋಗೋದಿಲ್ಲ. ಅದೊಂದು ರೀತಿ ಶಾಪವಾಗಿ ನಿಮ್ಮನ್ನು ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ರೀತಿ ಈ ಒಂದು ಮಾರ್ಗಶಿರ ಪೌರ್ಣಮಿಯಲ್ಲಿ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡಬೇಡಿ. ಈ ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಪಾಲಿಸಿ. ಹಾಗೆ ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಮೂಕಜೀವಿಗಳಿಗೆ ಹೊಡೆಯೋದಾಗ್ಲಿ, ಅವುಗಳಿಗೆ ಹಿಂಸಿಸೋದಾಗ್ಲಿ ಮಾಡಲೇಬಾರ್ದು. ಮೂಕಜೀವಿಗಳ ಶಾಪ ಕೂಡ ಒಳ್ಳೇದಲ್ಲ ಸ್ನೇಹಿತರೆ. ಹಾಗಾಗಿ ಈ ಚಿಕ್ಕ ಚಿಕ್ಕ ನಿಯಮಗಳನ್ನ ಒಂದು ಗಮನದಲ್ಲಿ ಇಟ್ಕೊಂಡು ನೀವು ಆಚರಣೆ ಮಾಡಿದ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮಗೆ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನ ನೋಡ್ತೀರಾ. ಕೆಟ್ಟ ಶಕ್ತಿಗಳ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳು ಕೂಡ ನಿಮಗೆ ಹೊರ ಹೋಗುತ್ತೆ. ದೃಷ್ಟಿ ದೋಷಗಳು ಹೊರ ಹೋಗುತ್ತೆ. ಗಂಡ ಹೆಂಡತಿ ನಡುವೆ ಬಾಂಧವ್ಯ ಇಲ್ಲ, ಕಷ್ಟಗಳಾಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಅಂದರೆ ಅದೆಲ್ಲವೂ ಕೂಡ ನಿವಾರಣೆ ಆಗುವಂತಹ ಒಂದು ಅದ್ಭುತವಾದಂತಹ ದಿನ ಸ್ನೇಹಿತರೆ. ಇಂತಹ ಶಕ್ತಿಯುತವಾದಂತಹ ಈ ಒಂದು ಮಾರ್ಗಶಿರ ಪೌರ್ಣಮಿಯ ದಿನ ನಾನು ತಿಳಿಸ್ಕೊಟ್ಟಂಥ ನಿಯಮಗಳನ್ನು ತಪ್ಪದೆ ಪಾಲಿಸಿ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ, ನಿಮ್ಗೇನಾದರೂ ಅವಾಗವಾಗ ಒಂದು 4 ದಿನ ಚೆನ್ನಾಗಿರ್ತೀರ, ಒಂದು 4 ದಿನ ಕಿತ್ತಾಡ್ತಾ ಇರ್ತೀರಾ, ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಏನು ಮಾಡೋದು, ಮನೆಯಲ್ಲಿ ಹೆಚ್ಚಾಗ್ತಿದೆ ಖರ್ಚುಗಳು, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಅಂತಂದರೆ ಈ ಪರಿಹಾರ ತುಂಬಾನೇ ಒಳ್ಳೆಯದಾಗುತ್ತೆ. ಇದೆಲ್ಲದಕ್ಕೂ ಕಾರಣ ಒಂದಷ್ಟು ದೋಷಗಳು, ಒಂದಷ್ಟು ಕೆಟ್ಟ ಶಕ್ತಿಗಳು ನಿಮ್ಮ ಮನೆಗೆ ಬಂದು ಆವಾಹನೆ ಆಗಿರುತ್ತೆ, ನಿಮ್ಮ ದೇಹದಲ್ಲೂ ಕೂಡ ಆವಾಹನೆ ಆಗಿರುತ್ತೆ, ಜಿಗುಪ್ಸೆ ಬರ್ತಾ ಇರುತ್ತೆ, ಮೌನವಾಗಿರ್ತೀರ, ಜಗಳಗಳನ್ನ ಮಾಡ್ತಾ ಇರ್ತೀರ, ಸಣ್ಣ ಪುಟ್ಟದಕ್ಕೆಲ್ಲ ಗಂಡ ಹೆಂಡತಿ ನಡುವೆ ಜಗಳ, ಕುಟುಂಬದವ್ರ ನಡುವೆ ಜಗಳ, ಅಣ್ಣ ತಮ್ಮದಿರ ನಡುವೆ ಜಗಳ, ಅಕ್ಕಪಕ್ಕದವ್ರ ಮನೆಯವ್ರ ನಡುವೆ ಜಗಳ, ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ ಸ್ನೇಹಿತರೆ. ಒಂದಷ್ಟು ಕೆಟ್ಟ ಶಕ್ತಿಗಳು ಯಾರೋ ಏನೋ ತೊಂದರೆಗಳನ್ನ ಮಾಡಿರೋದ್ರಿಂದ, ನಿಮ್ಮ ಮೇಲೆ ಶಾಪಗಳನ್ನ ಇಟ್ಟಿರೋದ್ರಿಂದ, ಅಥವಾ ಯಾರ್ದಾದ್ರು ಕೆಟ್ಟ ದೃಷ್ಟಿ, ಎಷ್ಟು ಚೆನ್ನಾಗಿ ಬಾಳ್ತಾ ಇದ್ದಾರೆ ಇವರು, ಇಷ್ಟು ಹಾಳಾಗಿ ಹೋಗ್ಬೇಕು ಅಂತ ಎಲ್ಲ ಕೆಟ್ಟ ಶಾಪಗಳನ್ನ ಇಡೋದ್ರಿಂದನೂ ಕೂಡ ಈ ರೀತಿ ಆಗುತ್ತೆ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ಸಾಯಂಕಾಲ ನೀವು ತಪ್ಪದೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ಹೊಸ್ತಿಲ ಬಳಿ ಒಂದು 7 ಗಂಟೆ 8 ಗಂಟೆ ಸಮಯ, ಈ ಸಮಯದಲ್ಲಿ, ಯಾಕಂದ್ರೆ ಈ ಸಮಯದಲ್ಲೇ ಕೆಟ್ಟ ಶಕ್ತಿಗಳ ಸಂಚಾರವಿರುತ್ತೆ, ಹಾಗಾಗಿ ಆ ಸಮಯದಲ್ಲಿ ಒಂದು ಮಣ್ಣಿನ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಧೂಪ ಹಾಕುವಂಥ ಬಟ್ಲಿದ್ರೂ ಪರವಾಗಿಲ್ಲ, ಅಥವಾ ಒಂದು ಮಣ್ಣಿನ ದೊಡ್ಡದಾಗಿರುವಂಥ ಒಂದು ದೀಪ ಆದ್ರೂ ಪರವಾಗಿಲ್ಲ. ಇದಕ್ಕೆ 5 ಕಲ್ಲುಪ್ಪು, 5 ಹರಳು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ, 5 ಮೆಣಸು, 5 ಲವಂಗ, 5 ಏಲಕ್ಕಿ, 1 ಸ್ಪೂನಷ್ಟು ಅಥವಾ ಒಂದು ಅರ್ಧ ಸ್ಪೂನಷ್ಟು ಕಪ್ಪು ಸಾಸಿವೆನ ತೆಗೆದುಕೊಳ್ಳಿ. ಹಾಗೆ ಕರ್ಪೂರ ಒಂದು 2-3 ಬಿಲೆ ಕರ್ಪೂರವನ್ನು ನೀವು ತೆಗೆದುಕೊಳ್ಳಿ. ಇವೆಲ್ಲ ಕೂಡ ಪ್ರಕೃತಿ ದತ್ತವಾಗಿ ಸಿಗುವಂತಹ ವಸ್ತುಗಳು. ಇವುಗಳಿಂದ ಅದ್ಭುತವಾದಂಥ ಒಂದು ಪರಿಹಾರ ಆಗುತ್ತೆ. ಅದನ್ನೆಲ್ಲ ಆ ಮಣ್ಣಿನ ಪಾತ್ರೆಯಲ್ಲಿ ಹಾಕೊಂಡು ಮನೆ ಪೂರ್ತಿಯಾಗಿ ಸಂಚಾರ ಮಾಡಿ. ಮನೆ ಪೂರ್ತಿಯಾಗಿ ಸಂಚಾರ ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಂಥ ನೆಗೆಟಿವಿಟಿ ಆಗಿರಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಅದು ಆಕರ್ಷಣೆ ಮಾಡಿಕೊಳ್ಳುತ್ತೆ. ಅನಂತರವಾಗಿ ನಿಮ್ಮ ಮನೆಯ ಹೊಸ್ತಿಲ ಬಳಿ ಬಂದ್ಬಿಟ್ಟು ಅದನ್ನು ಹೊರಗಡೆ ಇಟ್ಬಿಟ್ಟು ಅದಕ್ಕೆ ಬೆಂಕಿಯನ್ನು ಇಟ್ಬಿಡಿ. ಅದು ಸಾಸಿವೆಗಳು ಚಟಪಟ ಅಂತ ಸಿಡಿಯುವಂಥ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ದೂರದಿಂದ ನಿಂತ್ಕೊಳ್ಳಿ. ಇದನ್ನು ಹೊರಗಡೆ ನೀವು ಮಾಡೋದು ಸ್ವಲ್ಪ ನಿಮಗೆ ಹಿಂಸೆ ಆಗುತ್ತೆ, ಯಾಕಂದ್ರೆ ಅಕ್ಕಪಕ್ಕದವ್ರು ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾರೆ. ಅಂದ್ರೆ ಒಳಗಡೆ ಕೂಡ ಮಾಡಿಕೊಂಡು ಅನಂತರ ಅದೆಲ್ಲ ಸಂಪೂರ್ಣವಾಗಿ ಸುಟ್ಟು ಎಲ್ಲ ಇದಾದ್ಮೇಲೆ ಅದನ್ನು ತೆಗೆದು ಹೊರಗಡೆ ಮನೆಯ ಎಡಭಾಗದಲ್ಲಿ, ಬಾಗಿಲ ಎಡಭಾಗದಲ್ಲಿ ನೀವು ಅದನ್ನು ಇಟ್ಟು ಇಡೀ ರಾತ್ರಿಯಲ್ಲಿ ಬಿಟ್ಬಿಟ್ಟು ಮರುದಿನ ಅದನ್ನು ಯಾವುದಾದ್ರೂ ಡ್ರೈನೇಜ್ಗೆ ಚೆಲ್ಬಿಡಿ. ಅಷ್ಟೇ ಸ್ನೇಹಿತರೆ, ಸಿಂಪಲ್ ಆಗಿ ನೀವು ಮಾಡ್ಕೊಳ್ಳುವಂತಹ ಒಂದು ಅದ್ಭುತವಾದಂಥ ಪರಿಹಾರ. ಈ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಡೆಯುತ್ತೆ. ಅದೃಷ್ಟ, ಹಣ, ಐಶ್ವರ್ಯ ಎಲ್ಲ ಕೂಡಿ ಬರುತ್ತೆ. ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ. ಈ ದಿನ ತಪ್ಪದೇ ಈ ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ಹಾಗೆ ನಾನು ತಿಳಿಸ್ಕೊಟ್ಟಂಥ ಒಂದಷ್ಟು ನಿಯಮಾವಳಿಗಳನ್ನು ಕೂಡ ಅನುಸರಿಸಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.